ಓಪನ್ ಮಾಡಬೇಕು ಡೋರ್ನ. ಆ್ಯಕ್ಚುಲಿ ನಿಮಗೆ ತುಂಬ ಜನ ಗೊತ್ತಿರಲ್ಲ, ನೀವು ಗೊತ್ತಾಗ್ಲಿ ಅಂದ್ಬಿಟ್ಟೆ ಒಂದು ಚಿಕ್ಕ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಸೊ ನೀವು ಈ ಥರ ಎಲ್ಲ ಮಾಡಕ್ಕೆ ಹೋಗಿ. ಇದರಲ್ಲಿ ಈ ವಿಡಿಯೋಲಿ ನಾನು ಗಾಡಿನ ಯಾವ ಥರ ಓಡಿಸ್ಬೇಡು ಅನ್ನೋದನ್ನ ಕರೆಕ್ಟಾಗಿ ಹೇಳ್ಕೊಡ್ತೀನಿ, ಆಯ್ತಾ? ಓಕೆ, ಗಾಡಿ ಓಡಿಸ್ಬೇಕಾದ್ರೆ ಹೆಡ್ಲೈಟ್ ಹಾಕೋಬೇಕು. ಅಜ್ಜಿ ಕಲ್ ಪಕ್ಕದಲ್ಲಿ ಐತಲ್ಲೂ. ಕಂಫರ್ಟೇಬಲ್ ಆಗಿ ಓಡಿಸೋದಕ್ಕೆ ಅಂತ ಪ್ರಯತ್ನ ಪಡ್ತೀನಿ. ನಿನಗೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡುತ್ತೆ ಮಮ್ಮಿ.
ಹೈವೇಲಿ ಮಲ್ಕೊಂಡು ಓಡ್ಸೋರೆ ನಾವು ಮನೆಗೆ ಹೋಗ್ಬಿಡ್ತೀವಿ ಶಾಶ್ವತವಾಗಿ.
ಇವಾಗ ಎಗರಿಸಿದ್ದು ನನ್ ತಪ್ಪ, ರೋಡ್ ತಪ್ಪ?
ಏ ಹೋಗ ಮುಚ್ಕೊಂಡು ಸುಮ್ಮನೆ.
ಇವಾಗ ನನ್ ತಪ್ಪು ಅಂತ್ಯ, ನಿನ್ ಕಣ್ಣಿಗೆ ಹೊಡಿತಾ ಇರುತ್ತೆ, ನಿನ್ ರೋಡೇ ಕಾಣಿಸಲ್ಲ.
ಹ್ಞೂ, ಕಾರ್ ಆಫ್ ಮಾಡ್ಬಿಟ್ಟು ಸೈಲೆಂಟಾಗಿ ಕುತ್ಕೊಂತೀನಿ.
ಅವಾಗ ನೀನೇನ್ ಮಾಡ್ತೀಯ? ಹಾ,
ಬರ್ಬೇಕಾದ್ರೆ ಚೆಕ್ ಮಾಡ್ಕೋಬಾರೋ.
ಪಟಾಕಿನಾ?
ಅಲ್ಲ, ಚಡ್ಡಿ ಹಾಕೋ.
ನೋಡಿದ್ದೀನಿ ಅದನ್ನ. ಚೆನ್ನಾಗಿ ಮಾಡು, ಸುಮ್ಮನೆ ಪೆಟ್ರೋಲ್ ಎಲ್ಲ ವೇಸ್ಟ್ ಮಾಡ್ಬಾರ್ದು. ಸಂಜೆಗೆ ಬತ್. ಗಾಯ್ಸ್, welcome back ನನ್ನ ಹೊಸ ವಿಡಿಯೋ. ಈ ವಿಡಿಯೋಲಿ ವಿಶೇಷ ಏನು ಅಂದರೆ, ಎಕ್ಸಾಕ್ಟ್ಲಿ ಇವಾಗ ನಾನು ಮಮ್ಮಿನ ಕರ್ಕೊಂಡು ಕಾರ್ ಹತ್ಕೊಂಡು ಸೀದಾ ಅಜ್ಜಿ ಮನೆ ಕಡೆ ಹೋಗ್ತಾ ಇದೀನಿ. It's actually not a easy task. ನಮ್ಮ ಏರಿಯಾದಲ್ಲಿ ಎಲ್ಲ ಕಿತ್ತೋಗಿರೋ ರೋಡ್ಗಳೇ ಜಾಸ್ತಿ ಇವೆ. ಕಿತ್ತೋಗಿರೋ ರೋಡಲ್ಲಿ ಫಾರ್ಮಲ್ ಆಗಿ ಈ ನಮ್ಮ ಮಾವನ ಕಾರ್ನ ಅವ್ರ ಮನೆಗೆ ಡೆಲಿವರ್ ಮಾಡೋದು ಅನ್ನೋದು ಒಂದು ಸ್ವಲ್ಪ ದೊಡ್ಡ ಟಾಸ್ಕೆ. ಈ ವಿಡಿಯೋ ಸ್ವಲ್ಪ ಚಿಕ್ಕದಾಗಿದ್ರು, ಸಿಂಪಲ್ ಆಗಿದ್ರು ಎಂಟರ್ಟೈನಿಂಗ್ ಇರುತ್ತೆ, ಆಯಿತಾ?
अच्छा,
ಫುಲ್ ವಿಡಿಯೋ ನೋಡಿ. ಫಸ್ಟ್ ನಾವು ಗಾಡಿ ತಗೊಂಡೋಗೋಣ. ಗಾಡಿಗೆ ಫಸ್ಟು ಕೀ ಹಾಕ್ಬಿಟ್ಟು ಓಪನ್ ಮಾಡಬೇಕು. ಆ್ಯಕ್ಚುಲಿ ಆ್ಯಕ್ಚುಲಿ ನಂಗೆ ಗೊತ್ತಿತ್ತಿದ್ರೆ ಆಗುತ್ತೆ ಅಂದ್ಬಿಟ್ಟು ಇಷ್ಟೇ ಸಿಂಪಲ್. ಸೊ ಇವಾಗ ಗಾಡಿನ ಪೀಸಾಗಿ ತಗೊಂಡು ಹೋಗ್ಬೋದು.
गजब बेइज्जती है।
ಹಾಂ ಗೈಸ್, ಇವಾಗ ಪೀಸ್ ಅನ್ಸುತ್ತೆ. ಹಾಂ, ಇಷ್ಟು ಈಸಿ ಇಷ್ಟು ಈಸಿಯಾಗಿ ಗಾಡಿನ ಸ್ಟಾರ್ಟ್ ಓಪನ್ ಮಾಡಬೇಕು ಡೋರ್ನ. ಆ್ಯಕ್ಚುಲಿ ನಿಮಗೆ ತುಂಬ ಜನ ಗೊತ್ತಿರಲ್ಲ, ನೀವು ಗೊತ್ತಾಗಲಿ ಅಂದ್ಬಿಟ್ಟೆ ಒಂದು ಚಿಕ್ಕ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಸೊ ನೀವು ಈ ಥರ ಎಲ್ಲ ಮಾಡೋಕೆ ಹೋಗಿ, ಆಯಿತಾ? ಇವಾಗ ನಾಮಿ ವೆಯ್ಟಿಂಗ್ ಇದ್ದಾರೆ, ಮಾಮಿನ ಕರ್ಕೊಂಡು ಹೋಗ್ಬೇಕು. ಗಾಡಿನ ಓಪನ್ ಮಾಡೋದು, ಸ್ಟಾರ್ಟ್ ಮಾಡೋದು ಎಲ್ಲ ನಾನು ಹೇಳ್ಕೊಡ್ತೀನಿ ಚೆನ್ನಾಗಿ. ಯಾರು ಗಾಡಿ ಓಡ್ಸೋಕೆ ಬರಲ್ವೋ ಅವ್ರು ಪೀಸಾಗಿ ನೋಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ.
अच्छा।
अबे जल्दी बोल, कल सुबह पनवेल निकलना है।
ಫಸ್ಟು ಹ್ಯಾಂಡ್ ಬ್ರೇಕ್ ಆಫ್ ಮಾಡಬೇಕು, ಗೇರಲ್ಲಿ ಇದ್ದರೆ ನ್ಯೂಟ್ರಲ್ಗೆ ಹಾಕಬೇಕು. ಆವಾಗ ಗಾಡಿ ಪೀಸಾಗಿ ಹೋಯ್ತದೆ, ಇಲ್ಲ ಅಂದರೆ ಪೀಸ್ ಪೀಸ್ ಆಗೋಯ್ತದೆ. ಇದ್ಯಾವ ಗುರು ಇದು, ಸುಮ್ಮನೆ ಕಾಪಿರೈಟ್ ಬಂದ್ಬಿಡುತ್ತೆ. ನೀನು ಆರಾಮಾಗಿರು. Let's continue. ಆ ಮಮ್ಮಿ ಈ ಕಡೆ ಬರೋಕ್ಕಾಗಲ್ಲ, ಸೊ ನಾನು ಗಾಡಿನ ಯೂಟರ್ನ್ ತಗೊಂಡು ಆ ಕಡೆ ಹೋಗ್ಬೇಕು. ಗಾಡಿ ಯೂಟರ್ನ್ ತಗೊಂಡು ಹೋಗೋಕ್ಕೆ ಈ ಕಡೆ ಚಿಕ್ಕ ಜಾಗ ಐತೆ. ಸಫಕೇಶನ್ ಸಫಕೇಶನ್ ಹಾಂ, ಚಿಕ್ಕ ಜಾಗ ಇದೆ, ಅದಕ್ಕೆ ನಾನು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಗಾಡಿನ ತಿರ್ಗ್ಸ್ಕೊಂಡು ಬರ್ಬೇಕು.
ಆಯ್ತು ತಿರ್ಸು.
ಮಮ್ಮಿ ಬರ್ತೀಯ ಮಮ್ಮಿ ಒಳಗಡೆ?
ಗಾಡಿ ರನ್ ಮಾಡಲ್ಲ ಪ್ರಥು.
ಓಕೆ, ನಮ್ಮ ಮಮ್ಮಿಗೆ ನನ್ನ ಮೇಲೆ ತುಂಬ ಭರವಸೆ ಇದೆ, ಕಾನ್ಫಿಡೆನ್ಸ್ ಇದೆ. ಆ ಕಾನ್ಫಿಡೆನ್ಸ್ನ ನಾನು ಲೂಸ್ ಮಾಡ್ಕೊಳಕ್ಕೆ ಹೋಗ್ಬೋದು. ದೇವರೇ, ನಾನು ನಿನ್ನ ಮುಚ್ತಾ ಇಲ್ಲ, ನಾನು ಜನರು ಕಾಣಿಸೋ ಥರ ಮಾಡ್ಕೋತಾ ಇದೀನಿ. ಸರಿ ಮುಖ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗೈಸ್, ಇದರಲ್ಲಿ ಈ ವಿಡಿಯೋಲಿ ನಾನು ಗಾಡಿನ ಯಾವ ಥರ ಓಡಿಸ್ಬೇಡು ಅನ್ನೋದನ್ನ ಕರೆಕ್ಟ್ ಥರ ಓಡಿಸ್ಬೇಡು ಅನ್ನೋದನ್ನ ಕರೆಕ್ಟಾಗಿ
ನೋಡಲ್ಲ ನೀನ್ ಮನೆಗೆ ಬರಲ್ಲ.
ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಹೇಳ್ಕೊಡ್ತೀನಿ, ಆಯ್ತಾ?
ರೋಡಲ್ಲಿ ನಿಂತ್ಕೊಂಡು ಹತ್ತು ನಿಮಿಷ ಕಾಯ್ತಾರೆ.
ಈ ತರ ಯಾರು ಸ್ಟಾರ್ಟ್ ಮಾಡ್ತಾರೋ ಅವ್ರಿಗೆ ಗಾಡಿ ಸ್ಟಾರ್ಟ್ ಮಾಡೋದು ಚೆನ್ನಾಗಿ ಗೊತ್ತು ಅಂತ, ಗಾಡಿ ಓಡಿಸೋದು ಬರ್ತದೆ ಅಂತ.
हमको सिखा रिया है।
ಓಕೆ, ಗಾಡಿ ಓಡಿಸ್ಬೇಕಾದ್ರೆ ಹೆಡ್ಲೈಟ್ ಹಾಕೋಬೇಕು. ಹ್ಞೂ, ಅಜ್ಜಿ ಕಲ್ ಪಕ್ಕದಲ್ಲೇ ಐತಲ್ಲೋ. ಹೆಡ್ಲೈಟ್ ಹಾಕೊಂಡಿಲ್ಲ ಅಂದ್ರೆ ಗಾಡಿನ ಗುದ್ಬಿಡ್ತೀರಾ ಗೈಸ್. ನಾನು ಆಕ್ಚುಲಿ ಇವಾಗ ಸಂಜೆ ಕಾಲ್ ಮಾಡ್ತಾ ಇರಬೇಕು. Done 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 done. ಇಷ್ಟೇ. ರಿವರ್ಸ್ ತಗೊಳೋದಕ್ಕೆ ಗಾಡಿನ ಹಿಂಗ್ ಹಿಂದೆ ಹಾಕೋಬೇಕು. ಅಯ್ಯೋ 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 ಅಯ್ಯೋ. ಇಷ್ಟೇ ಗೈಸ್. ಈ ಕಡೆನೂ ಮಿರರ್ ಇತ್ತು, ನೋಡ್ಕೊಂಡೇ ಇಲ್ಲ. ಗಾಡಿ ಓಡಿಸ್ಬೇಕಾದ್ರೆ ನಾವು ಹೆಂಗೋ ಆರಾಮಾಗಿ ಓಡಿಸ್ಬೋದು, ಫ್ರೀಯಾಗಿ ಓಡಿಸ್ಬೋದು ಅನ್ಕೊಂಡಿರ್ತೀವಿ. ಆದ್ರೆ ಗಮನ ಇಲ್ಲ ಅಂದ್ರೆ ಇವಾಗ ಹಾ ಮಮ್ಮಿ ಮುಂದೆನೇ ಇದೆ, ಗುದಿಯೋ ಥರ ಗುದ್ಬಿಡ್ಬೋದು, ಆಯ್ತಾ? ನಾನು ಗುದಿಯಲ್ಲ, ಸ್ಟಾಪ್ ಮಾಡ್ತೀನಿ. ಕಮಾನ್ ಮಮ್ಮಿ. ಮಮ್ಮಿ, ಬಹಳ ದಿನಗಳ ನಂತರ I think for the first time ನಾನು ಈ ಕಾರಲ್ಲಿ ನಿನ್ನ ಕೂರಿಸ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೆ ಅನಿಸ್ತಿದೆ?
ಏನು ಅನ್ನಿಸ್ತಿಲ್ಲ. ನಡಿ, ನೀನು ಯಾವಾಗ ಕಳ್ಸ್ ನಿನ್ನ ನೀನಾಗ ನಿನ್ನ ಕಾರ್ ತಗೊಂಡು ಅವಾಗ ಕೊಂಡಸ್ಕೊಂಡ್ರೆ ಏನು ಅನ್ನಿಸುತ್ತೆ ಅಂತ ಹೇಳ್ತೀನಿ.
ಹಾ,
मैं गरीब हूँ, मैं गरीब हूँ।
ಗಾಡಿ ಓಡಿಸ್ಬೇಕಾದ್ರೆ ಯಾವತ್ತೇ ಆಗ್ಲಿ ಸೀಟ್ ಬೆಲ್ಟ್ ಹಾಕೋಬೇಕು ಅಂತಾರೆ.
ಹಾಕೊಳಪ್ಪ, ಮುಖ್ಯವಾಗಿ ಅದಿರ್ಬೇಕು.
ಎಕ್ಸ್ಟ್ರಾ ಸ್ಟಾಪ್ಸ್ ಬೇರೆ ಐತಿ ಈ ಕಡೆ. ನಮ್ಮ ಮಾವ ಸೂಪರ್.
ಹಾಂ, ಹಾಕು,
ಆಕ್ಚುಲಿ ಲೋಕಲ್ ಆಗಿ ಯಾರು ಓಡಿಸ್ತಾರೆ ಅಂದ್ರೆ ಸೀಟ್ ಬೆಲ್ಟ್ ಎಲ್ಲ ಹಾಕೊಳಕ್ ಹೋಗಲ್ಲ ನಾನು.
ಕಂಪಲ್ಸರಿ ಹಾಕ್ಲೇಬೇಕು.
ಇರ್ಲಿ, ಆ ಲೋಕಲ್ ರೋಡ್ಸ್ಗೆ ಅಂದ್ರೆ ಹಾಕೊಳಕ್ ಹೋಗಲ್ಲ. ಬಟ್ then ನಾನು ಒಳ್ಳೆ ಹುಡುಗ ಅಲ್ವಾ, ಹಾಕೋತೀನಿ. ಯಾಕೋ ಮಮ್ಮಿ?
ನೀನು ಹೆಲ್ಪ್ ಮಾಡಬೇಡ ಏನು.
ನಮ್ಮ ಮಮ್ಮಿ ಕೂಡ ಪಬ್ಲಿಕ್ ಪಾಲಿಸಿನ ಆಮೇಲೆ ವೆಹಿಕಲ್ ಪಾಲಿಸಿಗಳನ್ನ ಚೆನ್ನಾಗಿ ಫಾಲೋ ಮಾಡ್ತೀವಿ. Same as I do.
Helmet ಅಂದ್ಬಿಟ್ಟು
Helmet ಅಂದ್ಬಿಟ್ಟು.
चीटिंग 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 करता है तू।
ಈಗ ಇಷ್ಟು ದಿನ ಗೊತ್ತಿದೆ ನಾನು ಗಾಡಿ ಓಡಿಸ್ತೀನಿ ಅಂತ.
ಗೊತ್ತು.
ಅಯ್ಯಪ್ಪ, ಆದ್ರೂ ಯಾಕೆ ನಿನ್ ಕಾರ್ ನಾನು ಕೊಡ್ತಾ ಇಲ್ಲ ನೀನು?
ನಾನೆಲ್ಲ ಕೊಡೋದು, ನೀನು ಓಡಿಸೋದು ನಿಮ್ಮ ಅಣ್ಣನ್ಗೆ ಇಷ್ಟ ಆಗಲ್ಲ.
ಈ ತರ ಓಡಿಸಿದ್ರು ಇಷ್ಟ ಆಗಲ್ಲ. ಪ್ರಾಬ್ಲಮ್ ನಂದಲ್ಲ ಮಮ್ಮಿ, ರೋಡ್ದು.
ರೋಡಲ್ಲ ಆರಾಮ ಮನೆ ಕೊಂಡು ಓಡಿಸ್ತಿಲ್ಲ, ಅದು ಇಷ್ಟ ಆಗಲ್ಲ.
ಮಲಿಕೊಂಡು ಓಡಿಸ ನಾನು ಕಂಫರ್ಟೇಬಲ್ ಆಗಿ ಓಡಿಸೋದಕ್ಕೆ ಅಂತ ಪ್ರಯತ್ನ ಪಡ್ತೀನಿ. ನಿನಗೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡುತ್ತೆ ಮಮ್ಮಿ.
ಹೈವೇಲಿ ಮಲ್ಕೊಂಡು ಓಡಿಸಿದ್ರೆ ನಾವು ಮನೆಗೆ ಹೋಗ್ಬಿಡ್ತೀವಿ ಶಾಶ್ವತವಾಗಿ.
ನೀನು ಹೈವೇ ಲೋಕಲ್ ಅಂತೆಲ್ಲ ನೋಡ್ಬೇಡ, ರೋಡ್ ಅಂದ್ರೆ ರೋಡು.
ಹ್ಞೂ,
ಆಮೇಲೆ ಏನಾದ್ರು ಹೇಳಕ್ ಇಷ್ಟಪಡ್ತೀಯಾ ಮಮ್ಮಿ?
ನಿಧಾನಕ್ಕೆ ಹೋಗು ಅಂತ ಹೇಳ್ತೀನಿ.
ಓ, ಇವಾಗ ಪ್ರಾಬ್ಲಮ್ ನಂದ ಮಮ್ಮಿ? ಹಾ, you tell my problem this vehicle. ಅಲ್ಲಿ ತೋರ್ಸು, ರೋಡ್ ತೋರ್ಸು ಹೆಂಗೈತಿ. ಈ ಕಡೆ ಏನೋ ಓಕೆ, ಮಳೆ ಬಿದ್ದು ನೀರು ಬಿದ್ದು ಸ್ವಲ್ಪ ಓಕೆ ಓಕೆ ಆಗೈತೆ, ಕಾರ್ ಏನೋ ಹೋಗ್ಬೋದು. ಸ್ಕೂಟಿಲಿ ಬಂದ್ರೆ ಎದ್ವಾ ತದ್ವಾ ಎಗ್ಗಿಸ್ಬಿಡ್ಬೇಕು. ಮಮ್ಮಿ, ನಿಮ್ಗೆಲ್ಲ ಏನ್ ಗೊತ್ತಾ, ರೋಡ್ ಎಷ್ಟೇ ಕಿತ್ತೋಗಿರ್ತಾರ ಇದ್ರು, ಹೆಂಗೆ ಇದ್ರು ನಾವು ಮಾತ್ರ ನೆಟ್ಟು ಓಡಿಸ್ಬೇಕು. ಒಳ್ಳೆ K S R T C Airavata sleep like a baby ಅಂತ ಇದೆಯಲ್ಲ, ಆ ಸ್ಲೋಗನ್ಗಳನ್ನ ನಾವು ಫಾಲೋ ಮಾಡ್ಬೇಕು ಅಲ್ವಾ? ರೋಡ್ ತಪ್ಪು ಅಂತ ಯಾವತ್ತೂ ಹೇಳ್ಬೇಡ ನೀನು, ನಂದೇ ತಪ್ಪನ್ನು.
ರೋಡ್ ಸರಿ ಇಲ್ದಿದ್ದಾಗ ನೀವೇ ಹೋಗ್ಬೇಕು ನೆಟ್ಟಿಗೆ.
ನೋಡಿ, ಇವಾಗ್ಲೂ ನನ್ನ ತಪ್ಪೇ ಹೇಳ್ತಾ ಇದೆಯಾ ಮಮ್ಮಿ?
ನಾನು ನಿಮ್ಮ ತಪ್ಪು ಅಂತ ಹೇಳ್ತಿಲ್ಲ, ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದೀನಿ.
ಮಮ್ಮಿ, ಗಾಡಿ ನಾನು ಓಡಿಸ್ತಾ ಇದ್ದೀನಿ.
ಹಾ, ಇವಾಗ ಎಗರಿಸಿದ್ದು ನನ್ ತಪ್ಪ, ರೋಡ್ ತಪ್ಪ?
ಏ ಹೋಗ, ಮುಚ್ಕೊಂಡು ಸುಮ್ಮನೆ ಸ್ಟಾರ್ಟಿಂಗ್ ಬಾ.
ಸೊ ಇವಾಗ ನನ್ ತಪ್ಪು ಅಂತ್ಯ ಅಲ್ಲ? ಅಲ್ಲ ಮಮ್ಮಿ, ನಿಂಗೆ ಕೈ ನೋಯ್ತಾಯ್ತಾ?
ಹ್ಞೂ ಬರಲ್ವಾ ಮತ್ತೆ?
ಆ
ಹ್ಞೂ
ಕೈ ನೋಯ್ತಾ ಇದ್ರೆ ಏನ್ ಮಾಡ್ಬೇಕು?
ಚೇಂಜ್ ಮಾಡ್ಬೇಕು.
ಹೇ ಸೂಪರ್ ಮಮ್ಮಿ. ಗೈಸ್, ಮಮ್ಮಿ ನಂಗೋಸ್ಕರ ಎಷ್ಟೊಂದು ಎಫರ್ಟ್ ಹಾಕ್ತಾರೆ ಗೊತ್ತಾ?
ಅಯ್ಯೋ ನೀನು ಮುಚ್ಕೊಂಡು ನಡಿಯಪ್ಪ, ಎಫರ್ಟ್ ಹಾಕ್ಬಿಡ್ತಾರೆ ಎಫರ್ಟು.
ಸರಿ, ನಿನ್ ಬಗ್ಗೆ ನಿನ್ ಬಗ್ಗೆ ಹೊಗಳೋದ್ರು ಕೂಡ ಪ್ರಾಬ್ಲಮ್.
ನೀನು ಹೋಗ್ಲೋದೇನು ಬೇಕಾಗಿಲ್ಲ, ನಾ ಇವಾಗ ಮನೆಗೆ ಬರೋ ಟೈಮಲ್ಲಿ ಬಂದರೆ ಸಾಕು.
ಬಂದಿಲ್ವಾ ನಾನು? ಬರ್ತಾ ಇಲ್ವಾ ನಾನು?
ಹ್ಞೂ
ಹಾ ಹೌದು ಮಮ್ಮಿ, ನಾಳೆ ನಾನು ಒಂದು ಲೀಗಲ್ ಏಡ್ ಕಮಿಟಿ ಯಾವುದೋ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗ್ಬೇಕು, ಗೌರ್ಮೆಂಟ್ ಕೆಲಸ ಏನು.
ಹ್ಞೂ ಈಗ ತಾನೇ ಅವನ ಸೂರ್ಯಾಗಲ್ಲೆಲ್ಲ ದೇವಸ್ಥಾನಕ್ಕೆ ಬರ್ತೀನಿ ಅಂದೆ.
ಓ ಅದು ಬೇರೆ ಹೋಗ್ಬೇಕು, ಅದು ಹೋಗ್ಬೇಕು, ಇದು ಹೋಗ್ಬೇಕು, ಅದು ಮುಗಿಸ್ಕೊಂಡು ಅದಕ್ಕೆ ಹೋಗ್ತೀನಿ ಮಮ್ಮಿ.
ಅವನ್ಗ ನಾ ಮಾತು ಕೊಟ್ರೆ ನೆಟ್ಟಗೆ ನಡ್ಕೋ.
ಫಸ್ಟ್ ಇಂಟರ್ನ್ಶಿಪ್ ಜಾಯ್ನ್ ಆಗ್ಬಿಟ್ಟು ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಬಿಟ್ಟು ಅವ್ರ ಬೇಸಿಸ್ ಮೇಲೆ ನನಗೆ ಗೊತ್ತು ಮಮ್ಮಿ, ಎಲ್ಲ ಡೌನು ಅಪ್ಪು ಎಲ್ಲ ನೋಡ್ಬಿಟ್ಟಿದ್ದೀನಿ ಆಯ್ತಾ.
ರೋಡ್ ನೋಡಿ ನೋಡ್ರಲ್ಲಿ, ಡೌನ್ ಡೌನ್ ಡೌನ್. ಹ್ಞೂ ನೋಡ್ಬಿಟ್ಟಿದ್ಯಾ? ಆ ರೋಡ್ ನೋಡು, ಅಧ್ವಾನ ಹೋಗೈತೆ.
ಇಂಟರ್ನ್ಶಿಪ್ ಜಾಯ್ನ್ ಆಗಿ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟು ಅವಾಗ ಸ್ವಲ್ಪ ರೂಲ್ಸ್ ಎಲ್ಲ ತಿಳ್ಕೊಂಬಿಟ್ಟು ಆಮೇಲೆ ಒಂದು ವಿಡಿಯೋ ಮಾಡಾಕ್ತೀನಿ ತಡಿ.
ಆ ಬಿದ್ರಲ್ಲಿ ರೋಡ್ ಅಷ್ಟು ಗಲೀಜು ರೋಡ್ ಇನ್ ಯಾವ್ದು ರೋಡು ಇಲ್ಲಪ್ಪ.
ನಾನು ಮಾಡ್ತೀನಿ, ಇದು ಎಷ್ಟು ವರ್ಷಗಳಿಂದ ಹಿಂಗೆ ಬಿದ್ದವೆ, ಮಾಡ್ತೀನಿ ನಾನು.
ಈಸ್ಟ್ ಪಾಯಿಂಟ್ ಕಾಲೇಜ್ಗೆ ಹೋಗೋ ರೋಡ್ ಅಂತೂ ಅಧ್ವಾನ.
ಸೀದಾ ಪಂಚಾಯತ್ ಆಫೀಸ್ಗೆ ಫೋನ್ ತಕೊಂಡು ಹೋಗ್ಬಿಡ್ತೀನಿ, ರೆಕಾರ್ಡ್ ಮಾಡ್ತಾ ಇರ್ತೀನಿ, ಏನ್ ಮಾಡ್ತೀರಾ ಅಂತ ಕೇಳ್ತೀನಿ.
ಹ್ಮ್ ಏನ್ ಕೇಳ್ತೀಯ?
ಅವ್ರು ಏನೋ ಒಂದು ಹೇಳ್ತಾರಲ್ಲ, ಅದನ್ನ ರೆಕಾರ್ಡ್ ಮಾಡ್ಕೊ.
ಇರೋ ಜನಗಳು ಎಲ್ಲ ಸೇರಿ ಹೋದ್ರೆ ಒಂದ್ ಅರ್ಜಿ ಗಿರ್ಜಿ ಕೊಟ್ಟು ರೆಡಿ ಮಾಡಿಸ್ಬೇಕು. ಎಷ್ಟೊಂದ್ ಜನಕ್ಕೆ ತೊಂದರೆ ಆಗುತ್ತೆ, ಎಷ್ಟು ಗಾಡಿಗಳು.
ನಾನು ಫಸ್ಟ್ ನಮ್ಮ ಅಡ್ವೊಕೇಟ್ ಹತ್ರ ಮಾತಾಡಬೇಕು, ಬೇಜಾರಾಗ್ಬಿಟ್ರು ನಿನ್ ಕಂಡ್ರೆ ಅವ್ರು.
ಏನ್ ಮಾಡ್ತಾರೆ ಕೊಟ್ಟ ಮಾತಂತೆ ನಟ್ಕೊಂಡ. ಅವ್ರಿಗೆ ಗೊತ್ತಲ್ವಾ ನೀನ್ ಬರಲ್ಲ ಅಂತ ಅವ್ರು ಮೊದ್ಲೇ ಹೇಳಿಲ್ವಾ?
ಅವ್ರು ಸುಮ್ಮನೆ ಜೋಕ್ ಮಾಡವ್ರೆ, ನಾನು ಸೀರಿಯಸ್ ತಗೋಬಿಟ್ಟೆ.
ಜೋಕ್ ಮಾಡ್ಲಿ ಸೀರಿಯಸ್ ಮೇಲೆ ಒಬ್ಬ ವ್ಯಕ್ತಿ ಬಗ್ಗೆ ಅವ್ರ ಲಾವ್ ಹೋದವ್ರೆ ಅಂದ್ರೆ ನಿಮ್ಗೆ ಗೊತ್ತಾ, ಅವ್ರಿಗೆ ಗೊತ್ತಾಗಲ್ವಾ? ನಿಮ್ಮಂತ ಹುಡುಗರ್ನ ಎಷ್ಟು ಜನ ನೋಡಿರಲ್ಲ. ಸರಿ
ನೀನು ಒಂದ್ ಟೈಮಲ್ಲಿ ಫ್ಯೂಚರ್ ಅಲ್ಲಿ ನಂತರನೇ ಕಾರ್ ಓಡಿಸ್ತೀಯ ಅನ್ಕೋ, ಕಾರ್ ಓಡಿಸ್ತಾ ಇರ್ಬೇಕಾದ್ರೆ ಕತ್ಲಾಗಿರುತ್ತೆ ಅನ್ಕೋ, ಅವಾಗ ಹಿಂಗೆ ಹೋಯ್ತಾ ಇರ್ತೀಯ,
ನಾನು ಹ್ಮ್ ನಂಗೆ ಕಾರ ಕತ್ಲಲ್ಲಿ ಕಾರೇ ಮುಟ್ಟಲ್ಲ.
ನೀನ್ ನಿನ್ ನಿನ್ ಕೇಳಿಸ್ಕೋಬೇಕು ಇವಾಗ.
ಕೇಳಿಸ್ಕೊಂತೀನಿ ಆದ್ರೆ ಮುಟ್ಟಲ್ಲ, ನನಗ್ ಗೊತ್ತು.
ಸರಿ ಬಿಡು, ಆ ಕಾರ್ ಓಡಿಸ್ತಾ ಇರ್ತೀಯ, ಹೆಡ್ಲೈಟ್ ಹಿಂಗ್ ಹಾಕೊಂಡಿರ್ತೀಯ, ಆಪೋಸಿಟ್ ಅಲ್ಲಿ ಒಂದ್ ಕಾರ್ ಬರ್ತದೆ, ಇನ್ನೂ ಒಂದ್ ಕಾರು ಬಂದಿಲ್ಲ ಈ ಕಡೆ, ಶಿಟ್ ಬ್ಯಾಡ್ ಲಕ್. ಆ ಕಾರು ಫುಲ್ ಹೈ ಬೀಮ್ ಕೊಡ್ತಾ ಇರ್ತಾನೆ, ನಿನ್ ಕಣ್ಣಿಗೆ ಹೊಡಿತಾ ಇರುತ್ತೆ, ನಿಂಗ್ ರೋಡೇ ಕಾಣಿಸಲ್ಲ.
ಹ್ಮ್ ಹ್ಮ್ ಕಾರ್ ಆಫ್ ಮಾಡ್ಬಿಟ್ಟು ಸೈಲೆಂಟಾಗಿ ಕುತ್ಕೊಂತೀನಿ.
ಅವಾಗ ನೀನೇನ್ ಮಾಡ್ತೀಯ? ಮಮ್ಮಿ ಹಂಗ ಆಫ್ ಮಾಡಿದ್ರೆ ಕಾರ್ ಗುದ್ಕೊಂಡು ಹೋಗ್ಬಿಡ್ತಾರೆ, ಹಿಂದ್ಗಡೆ ಬರೋ ಕಾಣಿಸೋದೇ ಇಲ್ಲ. ನೀನ್ ಏನ್ ಮಾಡ್ಬೇಕು ಅಂದ್ರೆ ಈ ಕಡೆ ಹೆಡ್ಲೈಟ್ ಅಂತ ಇರ್ತದೆ, ಹಿಂಗೆ ರೈಸ್ ಮಾಡ್ಬೇಕು, ಡಿಮ್ ಅಂಡ್ ಡಿಪ್ ಮಾಡ್ಬೇಕು, ಡೀಪ್ ಡಿಮು. ಅವಾಗ ಅವ್ರಿಗೆ ಯಾವನ್ಗೋ ಕಣ್ ಕಾಣಿಸ್ತಾ ಇಲ್ಲ, ನನ್ ತಪ್ಪೈತೆ ಅಂದ್ಬಿಟ್ಟು ಅವನು ಲೈಟ್ ನ ಆಫ್ ಮಾಡ್ತಾನೆ. ಆಯ್ತಾ? ಆಯ್ತಾ?
ನೀವಿಬ್ರು ಇದ್ಕೊಂಡು ನಾನೇನ ಕಾರ್ ಓಡಿಸ್ಬೇಕು? ನಂಗೆ ಕಾರ್ ಓಡ್ಸಕ್ಕೆ ನಂಗೆ ಇಷ್ಟು ವರ್ಷ ನಿಮ್ಮನ್ ಸಾಕ್ಬೇಕಾಗಿತ್ತ? ಕಾರ್ ಕಲ್ತ್ಕೊಂಡಿದ್ರೆ ಬೇಕಾಗಿ ಸಾಕಾಗಿತ್ತು.
ನಾನು ನಿನ್ನ ಕಾರ್ ಕಲಿಸ್ತೀನಿ ಮಮ್ಮಿ, don't worry.
ಹ್ಮ್ ಆಯ್ತು.
ಓಕೆ?
ಮೊದ್ಲು ನೀನ್ ಕರೆಕ್ಟಾಗಿ ಕಲ್ತ್ಕೊಂಡು ಕರೆಕ್ಟ್ ಟೈಮ್ ಮನೆಗೆ ಬರೋದ್ ಕಲ್ತ್ಕೊ.
ನಾನು ನಾನು ಕಾರ್ ಬಗ್ಗೆ ಮಾತಾಡ್ತಾ ಇದ್ದೆ, ಕಾರ್ ಬಗ್ಗೆ ಮಾತಾಡ್ಬೇಕು.
ಒತ್ತುಗಳಿಗೆ ಇಲ್ದಂಗ್ ಮಾಡಕ್ ಹೋಗಿ.
ನೀನು ಯಾವ್ದು ಟೈಮ್ ಬಗ್ಗೆ ಮಾತಾಡ್ತೀಯಾ? ಕಾರು ಟೈಮು ಬೇರೆ ಬೇರೆ ಮಮ್ಮಿ.
ಎರಡು ಒಂದೇ ಮಮ್ಮಿ. ಟೈಮ್ ಫಾಲೋ ಮಾಡಿದ್ರೆ ಬೇಗ ಮನೆಗೆ ಬರ್ತೀಯ, ಕಾರು ಸೇಫು, ನೀನು ಸೇಫ್.
ಹ್ಮ್
हम करें तो करें क्या, बोले तो बोले क्या।
ನಾನು ಕಾರ್ ಓಡಿಸಲ್ಲ, ಬೈಕಲ್ಲಿ ಬರ್ತೀನಿ.
ಕಾರು ಓಡಿಸ್ಬೇಕಂದ್ರೆ ಕಾರ್ ಬಗ್ಗೆ ತಿಳ್ಕೊಂಡಿರ್ಬೇಕು ಫಸ್ಟ್. ಯಾವಾಗ ಕಾರು ಓಡಿಸ್ತಿದ್ಯಾ?
ನಾಲ್ಕು ಜನ ಡ್ರಾಪ್ ಕೇಳ್ತಾರೆ,
ಹಾ, ಕೊಟ್ಬಿಡು. ಹುಡುಗಿರ್ನ ಹಾಕೊಂತೀಯ, ಆಂಟಿದಿರ್ನ ಹಾಕೊಂತೀಯ?
ನೀನ್ ಯಾರನ್ನ ಹೇಳ್ತೀಯ ಅವ್ರನ್ನ ಹಾಕತ್ ನಿನ್ ಮಮ್ಮಿ. ಪಿಕಪ್ ಮಾಡಿ ಡ್ರಾಪ್ ಮಾಡೋದಷ್ಟೇ, ಫ್ರೀ ಸರ್ವಿಸ್.
ಏ ನಡಿಯೋ ಅಪ್ಪ, ಆ ಕೆಲಸ ಎಲ್ಲ ರಾತ್ರಿ ಹೊತ್ತು ಮಾಡ್ಬಿಟ್ಟಿಯಾ?
ಬೇಡವಾ?
ಆಮೇಲೆ ಏನಿಲ್ಲ, ನೀನು ಮನೆಗೆ ಬರಲ್ಲ, ಕಾರು ಮನೆಗೆ ಬರಲ್ಲ.
ಓಕೆ ಓಕೆ
ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾವಾಗ ಯಾರು ಬಣ್ಣ ಬದಲಾಯಿಸ್ತಾರೆ ಒಂದು ಗೊತ್ತಾಗ್ತಿಲ್ಲ.
ಮಮ್ಮಿ, ನೀನು ಶಿವನ್ ದೇವಸ್ಥಾನಕ್ಕೆ ಹೋದ್ರೆ ಏನ್ ಮಾಡ್ತೀಯ?
ಬಿದ್ರಳ್ಳಿ ಶಿವನ್ ದೇವಸ್ಥಾನ ಅಲ್ಲಿ ನೋಡು, ದೇವಸ್ಥಾನ
ಅಯ್ಯ ಅದಲ್ಲ, ನೀನ್ ಇವಾಗ ಶಿವನ್ ದೇವಸ್ಥಾನ ನೀನು ಶಿವನ್ ದೇವಸ್ಥಾನಕ್ಕೆ ಹೋದ್ರೆ ಏನ್ ಮಾಡ್ತೀಯ?
ಕೈ ಮುಕ್ಕೊಂಡ್ ಬರ್ತಾರೆ.
ಸರಿ, ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಏನ್ ಮಾಡ್ತೀಯ?
ಅದು ಒಂದೇ ಮಾಡೋದೆಲ್ಲ. ನಡಿ,
ಆದ್ರೆ ಶಿವನ್ ದೇವಸ್ಥಾನದ ವಿಶೇಷ ದಿನ ಆಂಜನೇಯನ ದೇವಸ್ಥಾನಕ್ಕೆ ಯಾಕೆ ಹೋಗಲ್ಲ ನೀನು?
ಎರಡು ಹೋಗ್ತೀನಿ.
ಶಿವರಾತ್ರಿ ದಿನ ಯಾವತ್ತಾರು ನೀನು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ಯಾ?
ಹೋಗಿದ್ದೀನಲ್ಲ,
ಹನುಮಾನ್ ಜಯಂತಿ ದಿನ ಯಾವ್ದಾದ್ರು ನೀನು ಶಿವನ್ ದೇವಸ್ಥಾನಕ್ಕೆ ಹೋಗಿದ್ಯಾ?
ಹೋಗಿದ್ದೀನಿ.
ಹೋಗಿದ್ಯಾ? ಆ ದೇವ್ರ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ನೀನು, ಹೋಗು. ನಿನ್ಗೆ ಅಂತ ಸ್ಪೆಷಲ್ ಆಗಿ ಒಂದ್ ದಿನ ಮಾಡಿ ಇಟ್ಕೊಂಡಿರ್ತಾರೆ, ಆಯಾ ದೇವಸ್ಥಾನಕ್ಕೆ ಹೋಗಕ್ಕಾಗಲ್ಲ ನಿನ್ಗೆ.
ಕೆಲ್ಸಕ್ಕೆ ಬರ್ತಾ ಇರೋ ಮಾತುಗಳು ಅಂದ್ರೆ ಇವನ್ನೇ. ನೀನ್ ಮಾತಾಡೋ ಮಾತು ತೂಕದಲ್ಲಿರ್ಬೇಕು. ನೀನ್ ಮಾತಾಡೋದ್ರಿಂದ ನಾಲ್ಕು ಜನಕ್ಕೆ ಅದು ಮನ್ಸಿಗೆ ತಾಟೋ ಹಂಗಿರ್ಬೇಕು. ಅವಾಗ ವಿಡಿಯೋ ಓಡತ್ತೆ. ಅದು ಬಿಟ್ಬಿಟ್ಟು ಮಾತಾಡ್ತೀನಿ, ಕೆಲ್ಸಕ್ಕೆ ಬರ್ತಾರಲ್ಲ ಕಿಚ್ಚಾಡ್ಕೊಂಡು ಮಾಡ್ಕೊಂಡು ಅದೆಲ್ಲ ವಿಡಿಯೋ ಅಲ್ಲ.
ಓ
ವಿಡಿಯೋ ಮಾಡಿದ್ರೆ ಯಾರಿಗೋ ಯಾರಿಗೋ ಒಬ್ರಿಗೆ ಯೂಸ್ ಆಗತ್ತೆ. ಆ ವರ್ಡ್ ಆಗಿರ್ಬೋದು, ಇಲ್ಲ ಮಾಡು ನೋಡು ನೋಡು, ಇದು ನಿನ್ ಕಾರ್ ಓಡಿಸೋದು, ಅದಕ್ಕೆ ನಿಮ್ಮ ಅಣ್ಣ ನಿನ್ ಕಾರ್ ಕೊಡಲ್ಲ.
road mummy, road mummy, road road mummy road. ನಾನು ಈ ಕಡೆ ಗಮನ, ನೀನೇನೋ ಹೇಳ್ತಾ ಇದ್ದಲ್ಲ,
ನಾ ಹೇಳೋ ಗಮನ ಇಲ್ಲ, ಕಣ್ಗ ರೋಡಲ್ಲಿ ಇರ್ಲಿ, ಕಿವಿ ಮಾತ್ರ ಕೇಳಿಸ್ಕೊ.
ಆಕ್ಚುಲಿ ರೋಡ್ ಸರಿ ಇರಲ್ಲ ಅಂತ ನಿಂಗೆ ರೋಡ್ ಸರಿ ಇರಲ್ಲ ಅಂತ ನಿಂಗೆ ತೋರಿಸ್ತಾ ಇದ್ದೆ ಮಮ್ಮಿ ನಾನು.
ಜ್ಞಾನ ಇರ್ಬೇಕು ಡ್ರೈವಿಂಗ್ ಮಾಡ್ಬೇಕಾದ್ರೆ. ಅಲ್ಲ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಜ್ಞಾನ ಇರ್ಲಿ.
ಅದೇ ರೋಡ್ ಸರಿ ಇರಲ್ಲ ಅಂತ ನಿಂಗೆ ತೋರಿಸ್ತಾ ಇದ್ದೆ ನಾನು.
ನನಗ್ ನೀನೇನ್ ತೋರ್ಸ್ಬೇಡ.
ಹಾ ಸರಿ ಬಿಡು, ನೆಕ್ಸ್ಟ್ ಇವಾಗ ಹೇಳಿದ್ಯಲ್ಲ, ನೆಕ್ಸ್ಟ್ ಏನ್ ತೋರಿಸಲ್ಲ ನಾನು.
ಒಂದ್ ಸರಿಗೂ ಪ್ರತಿ ಸರಿನೂ ಮಾಡೋ ವಿಡಿಯೋದಲ್ಲಿ ಏನೋ ಒಂದ್ ಕಂಟೆಂಟ್ಸ್, ಏನೋ ಒಂದ್ ಮೆಸೇಜ್ ಹೋಗ್ಬೇಕು ಸಮಾಜಕ್ಕೆ. ಅವಾಗ ನೀನ್ ಮಾಡೋ ವಿಡಿಯೋ ತಾನಾಗೆ ಓಡತ್ತೆ.
ಗೈಸ್, ಯಾವತ್ತೇ ಆಗ್ಲಿ ರೋಡಲ್ಲಿ ಗಾಡಿನ ಈ ತರ ಎಲ್ಲ ಓಡಿಸ್ಬೇಡಿ ಗೈಸ್.
ಕೆಲವು ಸರಿ ಓಡದೆ ಇರ್ಬೋದು.
ಯಾವತ್ತೇ ಆಗ್ಲಿ ರೋಡಲ್ಲಿ ಗಾಡಿನ ಈ ತರ ಎಲ್ಲ ಓಡಿಸ್ಬೇಡಿ ಗೈಸ್. ಇದು ಈ ವಿಡಿಯೋದಲ್ಲಿ ನೀವು ಕಲಿತಾರೋ ಲೆಸನ್. ಓಕೆ ಮಮ್ಮಿ?
ಏ ಕರ್ಮ.
ಹಾ
ಬರ್ಬೇಕಾದ್ರೆ ಚೆಕ್ ಮಾಡ್ಕೋಬಾರೋ.
ಪಟಾಕಿನಾ
ಅಲ್ಲ, ಚಡ್ಡಿ ಹಾಕೋ.
ನೀನ್ ಹಾಕೊಂಡಿದ್ಯಾನ? ಹಾಕೊಂಡಿಲ್ಲ ಅಂದ್ರೆ ನೀನ್ ಚೆಕ್ ಮಾಡ್ಕೋಬೇಕಾ?
ಏ ವರುಣ್ ಫೋನ್ ಮಾಡೋ.
ವರುಣ ಬರ್ತಾ ಇಲ್ಲ.
ರಾಕೆಟ್.
ರಾಕೆಟ್ ಏನ್ ನಮ್ ಮನೇಲಿ ಐತಾ? ರಾಕೆಟ್ ಇಲ್ಲ ಸಂಧ್ಯಾ, ರಾಕೆಟು ಇಲ್ಲ ಸಂಧ್ಯಾ, ರಾಕೆಟ್ ಇಲ್ಲ. ಓ ಸಂಧ್ಯಾ, ರಾಕೆಟ್ ಎರಡು ಡಬ್ಬ ಅಣ್ಣ, ರಾಕೆಟ್ ಎರಡು ಡಬ್ಬ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಆ ಹೇಳಿದೀನಿ ಸಂಜೆ ಬರ್ತದಂತೆ, ಹೇಳಿದೀನಿ. ಮನೆಯಿಂದ ಈಚೆ ಬಂದ್ಬಿಟ್ಟು ಆ ವೇಲಾರು ಇಕ್ಕೊಂಡಿದ್ರೆ ಈಚೆ ಹಂಗೆ ಸೋಸು ಮೇಲಿಂದ ಕೆಳಗೆ ಬಿದ್ದೋಯ್ತದೆ. ಮಮ್ಮಿ ಸೇಫ್ ಆಗಿ ಬಂದ್ವಾ? ಹಿಂಗ್ ತೆಗೆ ಬರಲ್ವಾ? ಇರ, ಹಂಗಲ್ಲ ಹಂಗಲ್ಲ, ಈ ಬಟನ್ ಇದೈತಲ್ಲ, ಹಿಂಗೆ ಪ್ರೆಸ್ ಮಾಡಿದ್ರೆ ಅದೇ ಬರ್ತದೆ ನೋಡ್ಕೊ. ಯಪ್ಪ. ಈಗ ಪ್ರೆಸ್ ಮಾಡಿ ಹಿಂಗ್ ತೆಗಿಬೇಕು, ಆಗ ಬರ್ತದೆ. ಓಕೆ, ಸೇಫ್ ಆಗಿ ಬಂದೀವಾ?
ಹ್ಮ್
ನಾನು ಎಲ್ಲ ಡ್ಯಾಮೇಜ್ ಮಾಡಿದ್ನಾ?
ಎಂಥದೋ ಮಾಡಿಲ್ಲ.
ಹಾ, ಗುಡ್ ಬೈ ಅಲ್ಲ ನಾನು.
ಕರೆಕ್ಟಾಗಿ ನಿಲ್ಸು, ಕರೆಕ್ಟಾಗಿ.
ಹಾ, ನಿಲ್ಲಿಸ್ಬೇಕು ಅಮ್ಮ. ನಿಲ್ಸ್ಮೇಲೆ ಹೆಡ್ಲೈಟ್ ಆಫ್ ಮಾಡಿಲ್ಲ ಅಂದ್ರೆ ಬ್ಯಾಟ್ರಿ ಡಮಾರ. ಸೊ ಗೈಸ್, ಫೈನಲಿ ನಾನು ನಮ್ಮ ಮಾವನ ಕಾರ್ನ ಪೀಸ್ ಆಗಿ ಅವ್ರ ಮನೆ ತಗೊಂಡು ಬಂದಿದ್ದೀನಿ. ಮಮ್ಮಿನೂ ಸೇಫಾಗಿ ಕರ್ಕೊಂಡು ಬಂದಿದ್ದೀನಿ. ಅಷ್ಟೇ ಗೈಸ್, ಕಾರ್ನ ಯಾರು ಚೆನ್ನಾಗಿ ಓಡಿಸ್ಬೇಕು ಅಂದರೆ ನಾನು ನೋಡಿ ಕಲೀರಿ, ಆಯ್ತಾ? ಇವಾಗ ಕರೆಕ್ಟಾಗಿ ಓಡಿಸ್ಕೊಂಡು ಬಂದ ಅಕ್ಕ? ಇವಾಗ ಬಂದ್ರ? ಚೆನ್ನಾಗಿ ಓಡಿಸಿ ಅಂತಾನೆ ಕಾರ್ ಕರೆಕ್ಟಾಗಿ ಲ್ಯಾಂಡ್ ಆಗೈತಾನೆ? ಹಾಂ ಬಿಡಿ, ಹಂಗಾರೆ ಈ ಥರ ಓಡಿಸ್ಬೇಕು ಗೈಸ್. ಜನ ಕೂಡ ನಾನು ಅದನ್ನೇ ಹೇಳ್ತಾರೆ ಚೆನ್ನಾಗಿ ಓಡಿಸ್ತೀನಿ ಅಂತ. ಎನಿವೇಸ್, ನಂಗೆ ಇದು ಗೊತ್ತಿದ್ದೆ, ನಿಮಗೆ ಗೊತ್ತಾಗಬೇಕಾಗಿತ್ತು ಅಷ್ಟೇ. Mummy, next B M W car ತಗೊಳ್ಳೋಣ ಅನ್ಕೊಂಡಿದ್ದೀನಿ.
ದೇವ್ರು ಒಳ್ಳೇದು ಮಾಡಲಿ.
ನೀನೇ ಇಸ್ಕೊಡ್ಬೇಕು.
ಅಷ್ಟೆಲ್ಲ ದುಡ್ಡು ಕಾರ್ ನಮಗೆ ಬೇಡ. ಇರಕ್ಕೆ ಒಂದು ಸ್ವಂತ ನೆಲೆ ಆಗ್ಬೇಕು, ಅದೊಂದೇ ನನ್ನ ಕನಸು.
ಏ ವಂಡರ್ ವುಮೆನ್, ಚಿ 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 ವಕಂಡ.
ವಕಂಡ ಯಾಕ ನನ್ನ ಇದನ್ನ
ಗೈಸ್, ಈ ಮನೇಲಿ ಈ ಮನೇಲಿ ಏನಾದ್ರು ನಾವು ಬ ಇವಳು ಇವಳ ಅಕ್ಕ ಎಲ್ಲ ಸೇರ್ಕೊಂಡು ನಾಯಿಗಳ ಥರ ಕಿತ್ಲಾಡ್ತಾರಪ್ಪ. ಅದ್ ನೋಡ್ರಿ, ನಂಗೆ ಪಾಪ ಅಯ್ಯೋ ಅನ್ಸುತ್ತೆ. ಯಾಕೋ ಇದ್ರ ಒಳ್ಳೆ ನಾಯಿಗಳ ಥರ ಕಿತ್ಲಾಡ್ತೀಯ?
ಏನ್ ಗೊತ್ತಾ ತೇಜ ಬೇಜಾರು, ಈ ಮನೆಯಲ್ಲಿ ಚಿಕ್ಕ ಚಿಕ್ಕವ್ರು ಯಾರು ಇರ್ತಾರೆ, ಎಲ್ಲಾರ ಫ್ಯಾಮಿಲಿಲೂ ಇದೆ ತೇಜ ಪ್ರಾಬ್ಲಮ್ಮು.
ಏ ನಾನೇ ಚಿಕ್ಕವನೆ
ಚಿಕ್ಕವ್ರು ಯಾರು ಹ್ಮ್ ಚಿಕ್ಕವ್ರು ಯಾರು ಇರ್ತಾರೋ ಅವ್ರ ಫ್ಯಾಮಿಲಿಯವ್ರು ಅವ್ರನ್ನ ತಲೆಗೆ ಹಾಕೊಳ್ಳಲ್ಲ, ಅವ್ರ ಮಾತ ಕೇಳಲ್ಲ.
ಹಾಕೊಳಲ್ಲ. ನಿಜ ನಿಜ
ಬಟ್ ನಾವ್ ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ ಆಕ್ಚುಲಿ.
ನಿಜ.
ಅವ್ರ ಮಾತು.
ಏ ನಾನು ಅಂದಿರೋದ್ ಮಕ್ಳು ಅಂದಿರೋದು.
ಓಕೆ, ನಾನು ಇದ್ರ ಬಗ್ಗೆ ನಾನು ಜಾಸ್ತಿ ಕೆತ್ಕಕ್ ಹೋಗಲ್ಲ, ಆಯ್ತಾ? ನಂಗೆ ಸ್ವಲ್ಪ ಚಿಪ್ಸ್ ಕೊಟ್ರೆ ಸಾಕು, ನಾನು ಹೋಯ್ತೀನಿ.
ನಾನ್ ಕೊಡಲ್ಲ, ನನ್ ಮಾತು ಯಾರು ಕೇಳಿಸ್ಕೊ, ಅವಳಿಂದ ದೂರ ಬೆಚ್ಚರಿ ಬಡ್ಕೊಂಡಿರಿ, ಕೇಳಿಸ್ಕೊಳ್ರ ಕೇಳಿಸ್ಕೊಳ್ರ ಅಂತ.
ಕೇಳಿಸ್ಕೊಂತ ಏನು ಚಿಪ್ಸ್ ಕೊಡೆ, ಕುರ್ಕುರೆ. ಊಟ ಮಾಡಬೇಕು. ಅಜ್ಜಿ ಅವ್ರು ರೆಡಿ ಮಾಡ್ಬಿಟ್ಟಾಯ್ತಾ? ಗೈಸ್, ಇಲ್ಲಿವರೆಗೂ ಆಗೈತಿ ನನ್ನ ವಿಡಿಯೋ. ಇವಾಗ ನೆಕ್ಸ್ಟ್ ಸಂಜಿನ ವಿಡಿಯೋ ಕಂಟಿನ್ಯೂ ಆಗ.
ಅದೇ ಸಂಜೆ ವಿಡಿಯೋ ಇವಾಗ ರಾತ್ರಿ ಆಯ್ತು, ಇವ್ರ ಅಮ್ಮಂಗ್ ನಿದ್ದೆ ಬರ್ತೈತೆ, ವರುಣ್ ಅವ್ರ ಅಮ್ಮ ಇನ್ನ ಬರೋದ್ರಲ್ಲ ಅವ್ರೆ, ನಮ್ಮಮ್ಮ ನಿದ್ದೆ ಮಾಡೋರೆ. ಅದೇನ್ ಬ್ಲಾಗ್ ಮಾಡ್ತೀನೋ, ಅದೇನ್ ಪಟಾಕಿ ಹಬ್ಬ ಮಾಡ್ತೀವ ಅಂತ ದೀಪಾವಳಿ ಮಾಡ್ತಾನೆ ಇದೀವಿ ಈ ವರ್ಷ.
ವಾವ್ ಸಂಜೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಹೇಳು. ಆಕ್ಚುಲಿ ಒಂದು ನಾವು ಸ ಇವತ್ತು ಸಂಜೆ ಮನೆಗೆ ಬಂದ್ಬಿಟ್ಟು ದೀಪಾವಳಿ ಮಾಡ್ತಾ ಇದೀವಿ. ದೀಪಾವಳಿ ಕ್ರಾಕರ್ಸ್ಗಳು ನೋಡಿ ಹೆಂಗವೆ ಅಂದ್ಬಿಟ್ಟು ನೋಡಿ, ಇವನ್ನೆಲ್ಲ ಫುಲ್ ಬ್ಲಾಸ್ಟಿಂಗ್, ಬಾಂಬ್ ಬ್ಲಾಸ್ಟಿಂಗ್ ಎಲ್ಲ ಸಂಜೆ ವಿಡಿಯೋ ನೋಡ್ಕೊಳ್ಳಿ. ಏನು ನಂಗೆ ಗುರಾಯಿಸ್ತಾಳೆ ಇವಳು?
ನನ್ ಬರ್ತಿರೋ ಕೋಪಕ್ಕೆ ನಿಮ್ನೆಲ್ಲ ಚುಚ್ಚು ಚುಚ್ಚು ಸಾಯಿಸ್ಬಿಡೋಣ ಅನ್ಸ್ತು.
ತೇಜ, ಒಂದು ಸಿನಿಮ್ಯಾಟಿಕ್ ಇದು ಶೂಟ್ ಮಾಡೋಣ.
ಇಲ್ಲ, ಜೈಲ್ಗೆ ಹೋಗಕ್ಕೆ ಇಷ್ಟೊಂದು ಇಷ್ಟ ಇಲ್ಲ ಇವಳಿಗೆ.
ಪೆಟ್ರೋಲ್ ಹಾಕೋಣ ಕವರಲ್ಲಿ, ಬಾಂಬ್ ಇಕ್ಕಣ.
ಏಯ್ ಬೈ, ಒಂದೇ ಒಂದ್ ಚೆನ್ನಾಗ್ ಬಂದೈತೆ.
ಹ್ಞೂ
ಮನ್ಸನ ಬ್ಯಾಕ್ ಗ್ರೌಂಡ್ ಅಲ್ಲಿ ಫುಲ್ ಬರುತ್ತೆ. ನಾನು ರೀಲ್ಸ್ ಅಲ್ಲಿ ನೋಡಿದ್ದೀನಿ ಅದನ್ನ.
ಚೆನ್ನಾಗಿ ಮಾಡ್ಬಿಡು, ಸುಮ್ಮನೆ ಪೆಟ್ರೋಲ್ ಎಲ್ಲ ವೇಸ್ಟ್ ಮಾಡ್ಬಾರ್ದು. ಸಂಜೆಗೆ ಬತ್
ಇರು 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 ಇರು.
ಓಕೆ,
ಬತ್ತಿ ಹಾಕೊಂಡು ಸಂಜೆ ಕೈಯಿಂದ ಬೆಂಕಿ ಹಚ್ಚೋಣ.
ಹಾ ಅದನ್ನ ಹೇಳಕ್ ಬಂದಿದ್ದು ಅದನ್ನ ಹೇಳಕ್ ಬಂದಿದ್ದು You mistake, no mistake.
Cover up, cover up, no mistake.
ಹ್ಮ್ ಅಷ್ಟೇ guys, hope you like the video video ಹ್ಮ್ ಎಲ್ಲ ಒಳ್ಳೆಯವರು, ಎಲ್ಲ ಒಳ್ಳೆ ಮನುಷ್ಯರು.
ಏಯ್, ನಮ್ ಜನರೆಲ್ಲ ಕೆಟ್ಟದಾಗಿ ಯೋಚನೆ ಮಾಡಲ್ಲ, ಒಳ್ಳೆಯವ್ರೆ.
ಅಲ್ಲ ಕೆಲವರು ಹಂಗೆ ಟ್ವಿಸ್ಟ್ ಮಾಡಿ ನೀನು ಹಾಕಿದೆ ಅಂತ ನಾನು ಹಾಕಿದೆ.
ಮತ್ತೆ ನೀನೆಂದ್ರೆ ಸಡನ್ ಆಗಿ ನಕ್ಕಿದ್ದು? ನಾನ್ ನಗ್ದೆ ಅಂತಲ್ಲ, ನೀನ್ ನಕ್ಕಿದ್ಕೆ ನಾನು ನಕ್ದೆ.
ನೀನು ನೋಡಿ ಹಿಂಗೆಲ್ಲ ಟರ್ನ್ ಮಾಡಬಾರ್ದು ಆಯ್ತಾ? ಸಂಜೆ ಹಾಕಿದ್ರು ಅಂತ ನಾನು ಹಾಕಿದೆ. ಹ್ಞೂ ಕೇಳಿ ಇವಾಗ ಅವಳಿಗೆ ಮ್ಯಾಟ್ರೇ ಗೊತ್ತಿರಲ್ಲ.
ಹಾ ಬಿಡಿ ಬಿಡಿ, ಸಂಜೆ ತಪ್ಪು, ಸಂಜೆ ನಕ್ಕಿದ್ದು, ಸಂಜೆ ತಪ್ಪು.
ಹಾಂ ಸಂಜೆ ತಪ್ಪು. Okay okay anyways guys, hope you like the video. Video ಇಷ್ಟ ಆಗಿರೋ ಒಂದು ಲೈಕು, ಕಮೆಂಟು, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಭಯಂಕರವಾಗಿರ್ತದೆ, ಫುಲ್ ಎಂಟರ್ಟೈನಿಂಗ್ ಆಗಿರ್ತದೆ. ಸಿಗೋಣ ಗೈಸ್ ಆ ವಿಡಿಯೋ. ಅಲ್ಲಿವರೆಗೂ ಅಷ್ಟೇ ವಿಷಯ. ಪೀಸ್,
ಇವತ್ತಿಗಷ್ಟೇ, ಬಾಯ್.
ಮತ್ತೆ ಸಿಗೋಣ.